ಈಗ ಒಂದು ಸಿಂಪಲ್, ಯಾರು ಸಾಲ ತೀರಿಸಿದವರು? ಅಂಬಾನಿ ಅದಾನಿ ಸಾಲ ತೀರಿಸಿದ್ರು. ಅದೇ ರೈತರ ಸಾಲ ತೀರಿಸೋದಾಗಿತ್ತಲ್ಲ. ದಾವಣಗೆರೆ ಕ್ಷೇತ್ರ ಮಾತ್ರ ಈ ಸರಿ 100ಕ್ಕೆ 100 congress ಬರೋ ಚಾನ್ಸಸ್ ಇದೆ. ಚೇಂಜ್ ಆಗಿದ್ದಾರೆ ಈ ಸರಿ ಮಾತ್ರ. ಈಗ 25 ವರ್ಷ ಅವ್ರಿಗೆ ಕೊಟ್ಟಿದ್ವಿ ನಾವು, ಅವ್ರ ಸ್ವಂತದ್ದು ಉಪಯೋಗ ಆಯಿತು ಬಿಟ್ಟರೆ ಅವ್ರೇನು ಡೊನೇಷನ್ ಏನಿಲ್ಲ ಯಾವ ತಾಲೂಕಿಗೂ ಬಿಗರ್ ಡೊನೇಷನ್. ಸರ್, ಏನು 25,000 ನಾನು ಮಿನಿಮಮ್ ಕೊಡಲಿಕ್ಕೆ ನಾವು ಎಲ್ಲ ಥರದ ಪ್ರಯತ್ನ ನಡೆಸಿದ್ದೀವಿ.
ಸರ್, ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ ಲೋಕಸಭಾ ಚುನಾವಣೆ ಎರಡನೇ ಹಂತಕ್ಕೆ. ಸೊ ಇಲ್ಲಿ ಯಾವ ರೀತಿ ಬೆಳವಣಿಗೆ ಇದೆ ಸರ್?
ಸರ್, ಬೆಳವಣಿಗೆ ಅನ್ನೋದಕ್ಕಿಂತ ಇದೊಂದು ವೇವೇ ಹೊರಟಿದೆ, ಒಂಥರ ಬಿರುಗಾಳಿ ಟೈಪು.
ಹಾಂ, ಓಕೆ
ನಾವೇನು ರಾಜ್ಯ ಸರ್ಕಾರದೇನು ಎಲೆಕ್ಷನ್ ಆಗಿತ್ತಲ್ಲ, ಎಲೆಕ್ಷನ್ಗೆ ಮುಂಚೆ ಏನು ಗ್ಯಾರಂಟಿಗಳು ಕೊಟ್ಟಿದ್ವಲ್ಲ, ಅದನ್ನು ಕೇವಲ 10 ತಿಂಗಳಲ್ಲೇ ಅನುಷ್ಠಾನ ತಂದಿರೋದ್ರಿಂದ ಅವರು ಎಲ್ಲ ಮತದಾರರು ಕೂಡ ಸರ್ಕಾರದ ಋಣ ತೀರಿಸ್ಬೇಕು, ಈ ಸರಿ ನಾವು MP ಎಲೆಕ್ಷನಿಗೆ ಓಟ್ ಹಾಕಲೇಬೇಕು ಅಂತ ತೀರ್ಮಾನ ಮಾಡಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಓಕೆ ಸರ್, ಏನು 5 ಗ್ಯಾರಂಟಿಗಳು 100% ರೀಚ್ ಆಗಿಲ್ಲ ಅಂತ ಕೆಲವರು ಅಸಮಾಧಾನ ಇದೆ.
ಸರ್, ರೀಚ್ ಆಗಿಲ್ಲ ಅಂದರೆ ಏನಾದ್ರು ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ ಅಷ್ಟೇ. ಅವ್ನು ಡೈಲಿ ಅಟೆಂಡ್ ಮಾಡ್ತಾಯಿದ್ವಿ ನಾವು. ಈಗ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ announce ಆದಾಗಿಂದ attend ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಅದರಿಂದ ನಾವು ಡೈಲಿ ಲಿಸ್ಟ್ ಮಾಡ್ಕೊಂಡು ಅಟೆಂಡ್ ಮಾಡಿ ಅವ್ರಿಗೆ ಏನೇನು ಕೊಡಿಸ್ಬೇಕು ಎಲ್ಲ ಕೊಡಿಸಿದ್ವಿ. ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಒಬ್ಬರು ಎರಡೆರಡು ಕಡೆ ಅಪ್ಲೋಡ್ ಮಾಡಿರ್ತಾರೆ, KYC ಆಗಿರಲ್ಲ, ಇವಷ್ಟೇ ಬಂದಿಲ್ಲ. 5 ಗ್ಯಾರಂಟಿ ಒಳಗೆ ಯಾವುದೆಲ್ಲ ಒಂದರ ಒಂದು ಮುಟ್ಟಿದೆ.
ನಮ್ಮ MP ಅಭ್ಯರ್ಥಿಯ ಒಂದು ಸ್ಟ್ರೆಂತ್ ಏನು ಸರ್?
ಇದು ನಮ್ಮ ಎಲ್ಲದಕ್ಕಿಂತ ಈ ಗ್ಯಾರಂಟಿ ಗಿರಂಟಿ ಎಲ್ಲದೂ ಒಂದು ಕಡೆಗಿರಲಿ, ಒಂದು ಕಡೆಗಿಟ್ಟು ನಾವು ಈ ಸರಿ ನಮಗೆ ಕ್ಯಾಂಡಿಡೇಟ್ ತುಂಬ ಚೆನ್ನಾಗಿದ್ದಾರೆ. Is a best candidate.
ಯಾವ ರೀತಿ sir?
ಅವರು ಸೋಷಿಯಲ್ ಸರ್ವಿಸಲ್ಲಿ ಮುಂಚೆಂದ ನೀವು ಇನ್ವಾಲ್ವ್ ಇದ್ದಾರೆ. ಆಮೇಲೆ 25 ವರ್ಷದಿಂದ ಅವ್ರ ಫ್ಯಾಮಿಲಿ ಎಲೆಕ್ಷನ್ಸ್ ಮಾಡ್ಕೊತಾ ಬಂದಿದ್ದಾರೆ.
ಓಕೆ
ಅವರು ಎಲೆಕ್ಷನ್ಸ್ ನಿಲ್ಲದೇ ಇದ್ದರೂ ಕೂಡ ಅವ್ರದ್ದು ಹೆಲ್ತ್ ಕ್ಯಾಂಪ್ ಇರ್ಬೋದು, ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು, ಅವ್ರೇನು ಫ್ರೀ ಡಯಾಲಿಸಿಸ್ ಮಾಡ್ತಾಯಿದ್ದಾರೆ, ಅವ್ರದ್ದು ವಿಷನ್ನು, ಅವ್ರ ಸಮಾಧಾನ, ಅವ್ರ ಮಾತು, ಬಂದವರಿಗೆಲ್ಲ ಮಾತಾಡ್ಸೋ ರೀತಿ ಅದು ತುಂಬ ಇಷ್ಟಪಡ್ತಾ ಇದ್ದಾರೆ ಜನ.
ಓಕೆ
ಅದು ಒಂದು changes ಇದೆ
sir, MLA ಅಂದರೆ ಒಂದು ವಿಧಾನಸಭೆಗೆ ಒಂಥರ ಆಗುತ್ತೆ, ಲೋಕಸಭೆ ಚುನಾವಣೆಗೆ ಎಲ್ಲ ಮೋದಿ ಅಂತ ಅಲೆ ಇದೆ, ಅದಕ್ಕೇನು ಹೇಳ್ತಾರೆ ಸರ್?
ಸರ್. ಮೋದಿ ಅಲೆ ಇರೋದು ಅದು ಈಗ ಈ ಹೊಟ್ಟೆಗಿಟ್ಟಿಲ್ಲದೆ ಜುಟ್ಟಿಗೆ ಯಾಕೆ ಮಲ್ಲಿಗೆ ಹೂವು ಅಂತಾರಲ್ಲ, ಆ ಥರ ಆಗಿದೆ. ಇಲ್ಲಿ ನಮಗೇನು ಸಿಗ್ತಾಯಿಲ್ಲ, ಇಲ್ಲಿ ಏನು ಸಿಗುತ್ತೆ ಅದನ್ನು ನೋಡಿ ಓಟ್ ಹಾಕೊಂಡು ಫಸ್ಟ್ ನಮ್ಮ ಮನೆ ಗಟ್ಟಿ ಮಾಡ್ಕೊಂಡು, ನಮ್ಮ ಹೊಟ್ಟೆ ಗಟ್ಟಿ ಮಾಡ್ಕೊಂಡು, ನಮ್ಮ ಪರಿಹಾರ ನಮಗೆ ಸಿಗೋದು, ನಾವು ಊಟ ಮಾಡಿ ನಾವು ಗಟ್ಟಿದ್ರೆ ತಾನೇ ನಾವು ಮುಂದೆ ನೋಡೋದು ಅಂತ ಅದೊಂದು ತೀರ್ಮಾನಕ್ಕೆ ಬರ್ತಾ ಇದ್ದಾರಲ್ಲ ಜನ. ಸೊ ಫಸ್ಟ್ ನಾವು ಇಲ್ಲಿ ನೋಡ್ಕೊಂಡು ಆಮೇಲೆ ದೇಶ ನೋಡೋಣ ಅಂತ ಒಂದು ಸ್ವಲ್ಪ ಜನ ಚೇಂಜ್ ಆಗಿದ್ದಾರೆ.
ಓಕೆ.
ಯಾಕಂದ್ರೆ ಅವರೇನು ಹೇಳಿದ್ದೆ ಯಾವುದೂ ಕೊಟ್ಟಿಲ್ಲ, ಅವ್ರು ಬರೀ ದೊಡ್ಡ ದೊಡ್ಡ ವಿಷನ್ನು.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಸಿಂಪಲ್, ಯಾರು ಸಾಲ ತೀರಿಸಿದವರು? ಅಂಬಾನಿ ಅದಾನಿ ಸಾಲ ತೀರಿಸಿದ್ರು. ಅದೇ ರೈತರ ಸಾಲ ತೀರಿಸೋದಾಗಿತ್ತಲ್ಲ.
ಇಷ್ಟೇ ಸಿಂಪಲ್. ಇನ್ನು ಹೇಳ್ಕೊಂತ ಹೋದ್ರೆ ಬೆಳಗ್ಗೆ ತನಕ ಆಗ್ತಾವೆ ಅವ್ರು ಮಾಡಿರೋ.
ಸರ್, ಅವ್ರು ಬಿಜೆಪಿ ಹೇಳ್ತಾರೆ ನಾವು ಆರ್ಟಿಕಲ್ 370 ತಂದ್ವಿ, ರಾಮ ಮಂದಿರ ಕಟ್ಟಡ ಕಟ್ಟಿದ್ವಿ, ಏನು ಹೇಳಿದ್ವು ನಾವು ಅದನ್ನು ಮಾಡಿದ್ವಿ, ಸೊ ಆ ಥರ ಹೇಳ್ತಾರೆ.
ಸರ್, ಅದೆಲ್ಲ ಕೋಮುವಾದಿಗೆ ಪ್ರಚೋದನೆ ಕೊಟ್ಟಂಗೆ. ನೀವು ಈ ಕೊಯ್ಕೊಂಡ್ರೆ ಎಲ್ಲ ರಕ್ತ ಒಂದೇ, ಎಲ್ಲರೂ ಅನ್ನನೇ ಉಣ್ಣೋದು.
ಓಕೆ
ಅದರಿಂದ ಏನು ಬರ್ತೈತೆ ಜನನ? ಈಗ BJP ಸರ್ಕಾರ ಬರೋಕ್ಕಿಂತ ಮುಂಚೆ ಇತ್ತ ಇದು? ಇತ್ತ? ಏನಿರಲಿಲ್ಲ. ಎಲ್ಲ ಶಾಂತ ರೀತಿಯಲ್ಲಿ ಅವ್ರವ್ರ ಮನೆ ದುಡಿಮೆ ಮಾಡ್ಕೊಂಡು, ಗೌರ್ಮೆಂಟ್ ಫೆಸಿಲಿಟಿ ಇರ್ತಿತ್ತು, ಅವ್ರ ಮನೆಗೆ ದುಡ್ಕೊಂಡು ಅವ್ರ ಮನೆಗೆ ಊಟ ಮಾಡ್ಕೊಂಡು ಆರಾಮಾಗಿದ್ದರು. ಇದು ಇದರಲ್ಲೇ ಈ 9 ವರ್ಷದಿಂದ ಸ್ಟಾರ್ಟ್ ಆಗಿರೋದು ಇವೆಲ್ಲ. ಅವರೆಲ್ಲ ಮಾಡಿ ಇದು ಕೋಮಾದ ಹುಟ್ಟಾಕಿದ್ದಾರೆ ಅಷ್ಟೇ.
ಬೆಲೆ ಏರಿಕೆ ಬಗ್ಗೆ ಮಾತಾಡಲಿ ಅದಕ್ಕೆ.
ಓಕೆ ಹಾಂ ಹಾಂ
ಈ ಕೋಮಾದ ಹುಟ್ಟು ಹಾಕಿದ್ದಾರೆ. ಆಮೇಲೆ ಇದೇನು ನಮ್ಮ ಸರ್ಕಾರ ಏನು 5 ಗ್ಯಾರಂಟಿ ಕೊಡ್ತಾ ಇಲ್ಲ, ವಿತೌಟ್ ಏಜೆನ್ಸಿ ಕೊಡ್ತಾ ಇದೆ.
ಹಾಂ ಹಾಂ
ವಿತೌಟ್ ಏಜೆನ್ಸಿ. ಈಗ ಕೆಲವೊಂದು ಈಗ BJPಯವರು ಮೀಡಿಯಾ ಪರ್ಚೇಸ್ ಮಾಡಿದ್ದಾರೆ. ಹೆಂಗೆ ಅಂದರೆ, ಈಗ ನೀವು ನೋಡಿರಿ TV ಒಳಗೆ ಹೋಗಿ ಅವರು 15 ಲಕ್ಷ ಬಂತ ಇಲ್ಲ ಅಂತ ಕೇಳ್ತಾ ಇಲ್ಲ, ನಿಂದು 2000 ಬಂತ ಇಲ್ಲ ಅಂತ ಕೇಳ್ತಾರೆ.
ಓಕೆ
ಅದು ಬರಲಿಲ್ಲವ್ರಿಗೆ ಕೇಳ್ತಾರೆ, ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ. ಅದೇ 15 ಲಕ್ಷ ಯಾಕೆ ಬಂದಿಲ್ಲ ಅಂತ ಕೇಳಲಿ, 2 ಕೋಟಿ ಒಳಗೆ ನಿನಗೆ ಉದ್ಯೋಗ ಯಾಕೆ ಸಿಗಲಿಲ್ಲ ಅಂತ ಕೇಳಲಿ. ಈಗ ದೊಡ್ಡ ದೊಡ್ಡ ಮೀಡಿಯಾದೆಲ್ಲ ಪರ್ಚೇಸ್ ಆಗ್ಬಿಟ್ಟಿದ್ದಾರೆ.
ಓಕೆ
ಅದು ಹಳ್ಳಿ ಜನಗಳಿಗೆ ಗೊತ್ತಾಗ್ತೈತೆ. ನಾವು ಈ ಕ್ಯಾನ್ವಾಸಿಗೆ ಹೋಗ್ತಾ ಇದ್ದೀವಿ, ಅವರೇ ಹೇಳ್ತಾ ಇದ್ದಾರೆ. ಬರೀ ಬಂದು ಆ ಕ್ವಶನ್ ಕೇಳ್ತಾರೆ, 2000 ಸಿಕ್ಕಿಲ್ಲ ಯಾಕೆ ಅಂತ ಕೇಳ್ತಾರೆ, 15 ಲಕ್ಷ ಸಿಕ್ಕಿಲ್ಲ ಅಂತ ಯಾಕೆ ಕೇಳಲ್ಲ? ಈ ಥರ ಜನ ಚೇಂಜಸ್ ತುಂಬ ಇದೆ. ಬಟ್ ನಮ್ಮ ದಾವಣಗೆರೆ ಕ್ಷೇತ್ರ ಮಾತ್ರ ಈ ಸರಿ 100ಕ್ಕೆ 100 congress ಬರೋ ಚಾನ್ಸಸ್ ಇದೆ. ಪ್ರತಿಯೊಬ್ಬರು ಈಗ ಚೇಂಜ್ ಆಗಿದ್ದಾರೆ ಈ ಸರಿ ಮಾತ್ರ. ಈಗ 25 ವರ್ಷ ಅವ್ರಿಗೆ ಕೊಟ್ಟಿದ್ವಿ ನಾವು, 25 ವರ್ಷ ಇದು BJP ಕೊಟ್ಟಿದ್ವಿ. ಅವರ ಡೆವಲಪ್ಮೆಂಟ್ ಝೀರೋ. ಅವ್ರ ಸ್ವಂತಕ್ಕೆ ಮಾಡ್ಕೊಂಡ್ರು, ಅವ್ರ ಸ್ವಂತದ ಫ್ಯಾಕ್ಟ್ರಿ ಆಯಿತು, ಅವ್ರ ಸ್ವಂತದ್ದು ಉಪಯೋಗ ಆಯಿತು. ಬಿಟ್ಟರೆ ಅವ್ರೇನು ಡೊನೇಷನ್ ಏನಿಲ್ಲ ಯಾವ ತಾಲೂಕಿಗೂ ಬಿಗರ್ ಡೊನೇಷನ್.
ಎಷ್ಟು ಎಷ್ಟು ಅಂತ ಕೊಡ್ಬೋದು
ನಾವೊಂದು ಮಿನಿಮಮ್ ನನ್ನ ನಾಲೆಜ್ ಪ್ರಕಾರ 50,000 ಅಂತೀನಿ, ಬಟ್ 25,000 ಅಂತ ರೀಚ್ ಮಾಡ್ತೀವಿ ಲೀಡ್.
25, 30 ಆರಾಮ್ ಬರುತ್ತೆ.
ಸರ್?
25.
ಕಳೆದ ಬಾರಿ ಕೇಂದ್ರ ಸರ್ಕಾರದಿಂದ 2850 ಕೋಟಿ ಅನುದಾನ ತಂದಿದ್ದೀನಿ, ಹೈವೇಸಿಂದ ಹಿಡಿದು ಪ್ರತಿಯೊಂದು ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ.
ಬಟ್ ಇಲ್ಲಿ ನಮಗೆ ಲೋಕಲ್ ಏನು ಮುಟ್ಟಿಲ್ಲಲ್ಲ, ನಮ್ಮ ಡಿಸ್ಟಿಕ್ಕಿಗೆ ಏನೈತಿ? ಏನಿಲ್ಲ. ಒಂದು ಏರ್ಪೋರ್ಟ್ ಬಂತ, ಒಂದು ಫ್ಯಾಕ್ಟ್ರಿ ಬಂತ? ಇದೇ ಹರಿಹರಕ್ಕೆ ಇಥನಾಲ್ ಫ್ಯಾಕ್ಟ್ರಿ ತರ್ತೀನಿ ಅಂತ 2016ರಿಂದ ಸುಳ್ಳು ಹೇಳ್ಕೊಂತ ಬಂದರು. 2018ಕ್ಕೆ ನಾನೇ ಪ್ರೊಟೆಸ್ಟ್ ಮಾಡಿದೆ ಫ್ಯಾಕ್ಟ್ರಿ ಪರವಾಗಿ. ಅವರಂದ್ರೆ 2000 ಯಾರು ಹೇಳಿದ ಮಾತು ಕೇಳ್ಬಿಟ್ರೆ 2018 ಫೆಬ್ರವರಿ ನಾನು ಫೌಂಡೇಶನ್ ಪೂಜೆ ಮಾಡ್ತೀನಿ ಅಂತ ಪೇಪರ್ ಸ್ಟೇಟ್ಮೆಂಟ್ ಐತೆ, ಅದನ್ನು ಇಟ್ಕೊಂಡಿದ್ದೀನಿ ನಾನು, ಜೆರಾಕ್ಸ್ ಮಾಡಿ ಕೊಡ್ತಾಯಿದ್ದೀನಿ.
ಹೌದು ಹೌದು
ಆಯಿತಾ? ಮೆಡಿಕಲ್ ಕಾಲೇಜು ಅಪ್ರೂವ್ ಮಾಡ್ಸೋಕೆ ಹೋದ್ವಿ, ಅದು ಟೆಕ್ನಿಕಲಿ ಬರಲ್ಲ ಅಂದರೆ ಮುಗೀತದು. ಈ ಫ್ಯಾಕ್ಟ್ರಿ ಅವ್ರದ್ದು ಓಪನ್, ಗೌರ್ಮೆಂಟಿಂದ ಓಪನ್ ಆಗಲಿಲ್ಲ.
ಸರ್.
47 ಎಕರೆ ಜಾಗ ಅಕ್ವೈಸೇಷನ್ ಮಾಡ್ಕೊಂಡು ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಂಡು ಸಾಯಿಲ್ ಟೆಸ್ಟಿಂಗ್ ಆಗಿ ಕಾಂಪೌಂಡ್ ಎಂಡ್ ಕರ್ದು ನಿಲ್ಲಿಸಿದ್ದಾರೆ. ಅದು ನಿಲ್ಲಿಸಿ ಅವ್ರ ಸ್ವಂತ ಫ್ಯಾಕ್ಟ್ರಿ ಓಪನ್ ಆಯಿತು. ಅದಂಗಾಯ್ತು, ಸಬ್ಸಿಡಿ ಒಳಗೆ 50 ಕೋಟಿ ಸಬ್ಸಿಡಿ ತಗೊಂಡಾರ. ಸರ್, ಮೇಡಮ್ ಅವರು ಶ್ರೀಶಕ್ತಿ ಅವ್ರು ಏನು ಡೈಲಿ ಸರ್ವಿಸ್ ಮಾಡ್ತಾ ಇದ್ದಾರಲ್ಲ, ಯಾರೇ ಮನೆ ಮುಂದೆ ಹೋದರೂ ಈಗ ಲೋಕಲಲ್ಲಿ ಮೇಜರ್ ಬರೋದೇನು ಸರ್, ಹಾಸ್ಪಿಟ್ಲು ಬಡವರಿಗೆ ಯಾರೇ ಹೋದರೂ ಕೂಡ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತಾಯಿದ್ದಾರೆ. ಮೊನ್ನೆ 1,30,000 ಡಿಸ್ಕೌಂಟ್ ಕೊಟ್ಟಿದ್ದಾರೆ ಒಬ್ಬ ಬಡವ ಪೇಷಂಟಿಗೆ.
ಓಕೆ
ಇವತ್ತು ಬೆಳಗ್ಗೆ 4,000 ಕೊಟ್ಟಿದ್ದಾರೆ. ಈ ಥರ ನಮ್ಮದೊಂದೇ ತಾಲೂಕಿನ ಎಲ್ಲ ತಾಲೂಕಿನವ್ರಿಗೂ ಬಿಡ್ತಾಯಿದ್ದಾರೆ. ಮೇನ್ ಕೇಳೋದೇ ಅಲ್ಲಿ ನಮ್ಮ ಹೆಲ್ತ್ ಆಯಿತಾ.
ಓಕೆ
ಅದಕ್ಕೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿ 5,555 ಬಾಟಲ್ಸ್ ರೀಚ್ ಮಾಡಬೇಕು ಅಂತ ಇಡೀ ಡಿಸ್ಟಿಕ್ಕೆಲ್ಲ ಬ್ಲಡ್ ಡೊನೇಷನ್ ಮಾಡ್ಕೊಂಡು ನಾ ಹರಿಹರದಲ್ಲಿ ಹೈಯೆಸ್ಟ್, ಡಿಸ್ಟಿಕ್ಕಲ್ಲಿ ಹೈಯೆಸ್ಟ್ 135 ಜನ ಬ್ಲಡ್ ಡೊನೇಷನ್ ಮಾಡಿದ್ವಿ ಮಲ್ಲಿಕಾರ್ಜುನ್ ಬರ್ತ್ಡೇಗೆ.
ಓಕೆ.
ಸೊ ಅದನ್ನೆಲ್ಲ ಸ್ಟೋರ್ ಮಾಡ್ಕೊಂಡು ಬೇರೆಯವ್ರಿಗೆ ಡಿಸ್ಟ್ರಿಬ್ಯೂಷನ್ ಮಾಡಿ ತುಂಬ ಹೆಲ್ಪ್ ಆಗ್ತಾಯಿದೆ. ಆಮೇಲೆ ಪ್ರತಿ ಹಳ್ಳಿ ಪಂಚಾಯತಿಯವರು ಅವ್ರು ಹೆಲ್ತ್ ಕ್ಯಾಂಪ್ ಮಾಡ್ತಾಯಿದ್ದಾರೆ. ಲೇಡೀಸಿಗೆ ಸ್ತನ ಕ್ಯಾನ್ಸರ್ ಇರ್ಬೋದು, ಮಕ್ಕಳಿಗಿರ್ಬೋದು, ಸಿಸರಿನು, ಅದ್ರಾಗೆಲ್ಲ ರಿಯಾಯಿತಿ ಕೊಟ್ಕೊಂಡು ಮಾಡ್ತಾಯಿದ್ದಾರೆ.
ಹಾಂ, ಹರಿಹರ ಕಾನ್ಸ್ಟಿಟ್ಯೂನ್ಸಲ್ಲಿ
ಆಮೇಲೆ ಈ ಒಂದು ನಿಮಿಷ, ಫ್ರೀ ಡಯಾಲಿಸಿಸ್ಸು ನನಗೆ ತಿಳಿದ ಮಟ್ಟಿಗೆ ಇಂಡಿಯಾದಲ್ಲಿ ಯಾರು ಮಾಡ್ತಾಯಿದ್ದಾರಾ?
ಹ್ಞೂ ಹ್ಞೂ ಹ್ಞೂ
ರಾಜ್ಯ ಬಿಟ್ಬಿಡ್ರಿ, ಡಿಸ್ಟಿಕ್ ಬಿಟ್ಬಿಡ್ರಿ, ಇಂಡಿಯಾದಲ್ಲಿ ಯಾರು ಮಾಡ್ತಾಯಿದ್ದಾರಾ? ಯಾರು ಮಾಡ್ತಿಲ್ಲ. ಆಯಿತು, ಮೊನ್ನೆ ಲಾಸ್ಟ್ ಟೈಮ್ ಕರೋನಾದಾಗೆ 6 ಕೋಟಿ ಖರ್ಚು ಮಾಡಿ ಇದು ಇಂಜೆಕ್ಷನ್ ಕೊಡಿಸಿದ್ರು. ಇದ್ಯಾವುದು ಇತ್ತಲ್ಲ ಕರೋನಾ ಇಂಜೆಕ್ಷನ್ಸ್, ಯಾರು ಮಾಡಿದ್ರಾ? ವ್ಯಾಕ್ಸಿನೇಷನ್ ಯಾರು ಮಾಡಿದ್ರಾ? ಯಾರು ಮಾಡಿಲ್ಲ. ಆಮೇಲೆ ಸ್ವಂತ ದುಡ್ಡೊಳಗೆ ಅದು ಗೌರ್ಮೆಂಟಿಂದ ಬರೋಕ್ಕಿಂತ ಮುಂಚೆ ಅವ್ರು ಪ್ರೈವೇಟ್ ಒಳಗೆ ತರಿಸಿ ಇಡೀ ದಾವಣಗೆರೆ ಎಲ್ಲರಿಗೂ ಕೊಟ್ಟು 6 ಕೋಟಿ ಖರ್ಚು ಮಾಡಿ. ಸೊ ಅದೆಲ್ಲ ಜನ, ಅದಕ್ಕೆ ಜನ ಏನಾಗ್ತದೆ ಅಂದರೆ ಮರ್ತಿರ್ತಾರೆ. ಅದನ್ನು ನಾವೀಗ ನೆನ್ಪು ಮಾಡ್ತಾಯಿದ್ದೀವಿ ಅಷ್ಟೇ. ನೆನ್ಪು ಮಾಡಿ ಮಾಡಿ ಅದನ್ನು ರಿವರ್ಕ್ ಮಾಡ್ತಾಯಿದ್ದೀವಿ.
ನಿಮ್ಮ ಹರಿಹರ ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟು ಲೀಡ್ ಬರ್ಬೋದು ಸರ್?
ಸರ್, ಏನು 25,000 ನಾನು ಮಿನಿಮಮ್ ಕೊಡಲಿಕ್ಕೆ ನಾವೆಲ್ಲ ಥರದ ಪ್ರಯತ್ನ ನಡೆಸಿದ್ದೀವಿ. ಬೂತ್ ವೈಸ್ ನಾವು ಇದನ್ನು MLA election ಅಂತ ಮಾಡ್ತಿಲ್ಲ, MP election ಅಂತ ಮಾಡ್ತಾಯಿಲ್ಲ, ವಾರ್ಡ್ ಎಲೆಕ್ಷನ್ ಅಂತ ಮಾಡ್ತಾಯಿಲ್ಲ, ಇದು ಬೂತ್ ಎಲೆಕ್ಷನ್ ಅಂತ ಮಾಡ್ತಾಯಿದ್ದೀವಿ.
ನಮ್ಮ ಮೂಲಕ
ದೇಶ ದೇಶ ಬಿಟ್ಟರೆ ಬೂತ್ ಎಲೆಕ್ಷನ್.
ಏನು ಅಪೀಲ್ ಮಾಡೋಕ್ಕೆ ಇಷ್ಟಪಡ್ತಾರೆ ಸರ್ ಮತದಾರರಿಗೆ?
ಏನಿಲ್ಲ, 25 ವರ್ಷ ನೀವು ಈಗ 9 ವರ್ಷ ಮೋದಿ ಸರ್ಕಾರಕ್ಕೆ ಕೊಟ್ಟು ಏನೇನು ಮಾಡಿದ್ದೀರ ಅಂತ ನೋಡಿದರೆ ಅದು ಯಾವತ್ತೂ ಬಡವ್ರ ಪರ ಸರ್ಕಾರ ಅಲ್ಲ.
ಹೌದು.
ಯಾವತ್ತೂ ಅಂಥ ಒಳ್ಳೆ ಕೆಲಸ ಯಾರು ನೆನೆಸ್ಕೊಳೋ ಕೆಲಸ ಅಂತ ಮಾಡಿಲ್ಲ. ಏನು ಬರೀ ದೇವಸ್ಥಾನ ಕಟ್ಟಿದೆ,
ಆರ್ಟಿಕಲ್.
ಆರ್ಟಿಕಲ್ 317 ಮಾಡಿದೆ, ಇದರಲ್ಲೇ ಅವರ ಫುಲ್ ಹೋದ ಸರಿ ಪುಲ್ವಾಮಾ ಮಾಡಿದ್ರೆ ಈ ಸರಿ ಏನೂ ಸಿಕ್ಕಿಲ್ಲ ಸದ್ಯ ಅವ್ರಿಗೆ, ಆಯಿತಾ? ಇದು ಬಿಟ್ಟರೆ ಇನ್ನೇನು ಇಲ್ಲ. ಈಗ ನೀವು ಈ ಹಿಂದೆ ನೋಡಿರಿ, 70 ವರ್ಷ congress ಸರ್ಕಾರ ಏನೇನು ಮಾಡ್ಕೊಂತ ಬಂದಿತ್ತು. ಈಗ 1947ರಲ್ಲಿ ಯಾವ ಥರ ದೇಶ ಕೈಗೆ ಸಿಕ್ಕಿತ್ತು, ಎಷ್ಟು ಹಳ್ಳಿಗೆ ಕರೆಂಟ್ ಇತ್ತು, ಎಷ್ಟು ಹಳ್ಳಿಗೆ ಟೆಲಿಫೋನ್ ಇದ್ದು, ಎಷ್ಟು ಹಳ್ಳಿಗೆ ರಸ್ತೆ ಇದ್ದು, ಎಷ್ಟು ಇರಿಗೇಷನ್ ವ್ಯವಸ್ಥೆಗಳಿದ್ದು. ಅದೇ 2013 ಅವ್ರೇನು ಕಿತ್ಕೊಂಡ್ರಲ್ಲ, ಅಲ್ಲಿ ತನಕ ಎಷ್ಟು ಡೆವಲಪ್ಮೆಂಟ್ ಆಗಿತ್ತು. ಈಗ 70 ವರ್ಷ ಅಂತಲ್ಲಪ್ಪ, ಈಗ 10 ವರ್ಷ ಹೆಚ್ಚು ಕಮ್ಮಿ ಅವ್ರದ್ದು ಆಯಿತಾ, 70 ವರ್ಷ 10 ವರ್ಷ. ಸೊ ಅದ್ರ ಪರ್ಸೆಂಟೇಜ್ ತೆಗೆದು ನೋಡಿರಿ, ಅವ್ರು 0 ಆಯ್ತು. congress ಮಾಡಿರೋದಕ್ಕೂ ಅವ್ರು ಮಾಡಿರೋದಕ್ಕೂ 0 ಆಯ್ತು. ಫಸ್ಟ್ ನೀವು ವೋಟ್ ಮಾಡಿ, ಆಮೇಲೆ ನೀವು ಬೇರೆ ಓಟ್ ಹಾಕ್ಸ್ರಿ. ಅದೊಂದು ದಯವಿಟ್ಟು ನಾನು ಕಳ್ಕಳಿಂದ ಕೇಳ್ಕೊಳ್ತೇನೆ.